ಎಲ್ಲರಿಗೂ ನಮಸ್ತೆ. ನೊಂದ ಚಾಲಕರ ವೇದಿಕೆ ಜಯನಗರ ಜಾತಿ ಭೇದ ಭಾವ ಇಲ್ಲದ ಚಾಲಕರಿಂದ ಚಾಲಕರಿಗಾಗಿ ರಾಜ್ಯ ಅಧ್ಯಕ್ಷರಾದ ರಾಜು ಎನ್ ಅವರ ಜನ್ಮದಿನದಂದು ಜಯನಗರ ಸಚ್ಚಿದಾನಂದ ಹಾಗೂ ಅಮೃತಳ್ಳಿ ಮಹೇಶ್ ಅವರು ಕಷ್ಟದಲ್ಲಿ ಇರುವ ಡ್ರೈವರ್ಗಳಿಗೆ ಸಹಾಯ ಮಾಡುವಲ್ಲಿ ಮುಂದಾಗಿದ್ದಾರೆ. ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಎಲ್ಲರೂ ಕೇಳಿಕೊಳ್ಳೋಣ. ಸಮಾಜ ಸೇವೆ ಮಾಡಲು ಮುಂದಾಗಿರುವ ಜಯನಗರ ಸಚ್ಚಿದಾನಂದ ಹಾಗೂ ಅಮೃತಳ್ಳಿ ಮಹೇಶ್ ಅವರಿಗೆ ನೊಂದ ಚಾಲಕರ ವೇದಿಕೆ ಚಾಲಕರಿಂದ ಚಾಲಕರಿಗಾಗಿ ರಾಜ್ಯ ಅಧ್ಯಕ್ಷರಾದ ರಾಜು ಎನ್ ಅವರು ಹರಸಿ ಹಾರೈಸಿದರು. ನಿಮ್ಮ ಈ ಸಮಾಜ ಸೇವೆ ಹೀಗೆ ಮುಂದುವರಿಯಲಿ ಎಂದು ಖುಷಿಪಟ್ಟರು. ಇದೇ ರೀತಿ ವಿಡಿಯೋಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೊತೆಯಲ್ಲಿ ಸದಾ ನಿಮ್ಮ ಜೊತೆಯಲ್ಲಿ Abhyudaya TV Kannada 24x7.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹುಟ್ಟಿದಬ್ಬ. ನನ್ನ ಹುಟ್ಟಿದ ಹಬ್ಬಕ್ಕೆ ನಮ್ಮ ನೊಂದ ಚಾಲಕ ವೇದಿಕೆ ಸಂಘಟನೆಯಲ್ಲಿ ಆನಂದರಾಗಿರ್ಬೋದು, ಮಹೇಶ್ವರಾಗಿರ್ಬೋದು, ಇವ್ರ ಪ್ರೀತಿಯಿಂದ ವೇದಿಕೆಗೆ ಅಂತಲ್ಲ, ವೇದಿಕೆಯಲ್ಲಿ ಇಲ್ಲದೆ ಹೋದವ್ರಿಗೂ ಯಾರೇ ಆಗಲಿ, ರೋಡಲ್ಲಿ ಯಾರು ಕಷ್ಟದಲ್ಲಿ ಇರ್ತಾರೆ, ವೈಟ್ ಬೋರ್ಡರ್ ಆಗಿರ್ಬೋದು, ಅದು ಎಲ್ಲೋ ಬೋರ್ಡ್ ಗಾಡಿ ಆಗಿರ್ಬೋದು, 3 ಟನ್ ಗಂಟ ಅವ್ರಿಗೆ ಜಾಕ್ ಆಗಿರ್ಬೋದು, ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಬ್ಯಾಟ್ರಿ ಜಂಪಿಂಗ್ ಆಗಿರ್ಬೋದು, ತಿರ್ಗಾ ಟ್ರೋಯಿಂಗ್ ಆಗಿರ್ಬೋದು. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ನಾವು ಏನೇನೋ ಮಾಡಿ ದುಡ್ಡನ್ನ ಹಾಳು ಮಾಡೋಂಥದ್ದಾಗಿರ್ಬೋದು, ಇನ್ನೊಂದು ಕೆಟ್ಟದ್ದು ಮಾಡೋದಂತಾಗಿರ್ಬೋದು, ಇಲ್ಲ ಸೋಕಿ ಮಾಡೋಂಥದ್ದು ಮಾಡ್ತೀವಿ. ಇವತ್ತು ಮಹೇಶ್ ಅವರಾಗಿರ್ಬೋದು, ಆನಂದ್ ಅವರಾಗಿರ್ಬೋದು, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡೋ ಮುಖಾಂತರವಾಗಿ ಅವ್ರ ಕೈಯಲ್ಲಿ ಆಗುವಂಥ ಎಲ್ಪ್, ಇದು ದುಡ್ಡು ಕಾಸಲ್ಲ, ಇವ್ರ ಕೈಯಲ್ಲಿ ಆಗುವಂಥ ಎಲ್ಪ್. ಅಕಸ್ಮಾತ್ ನೀವೇನಾದರೂ ಆ ಎಲ್ಪ್ ತಗೊಂಡು ಏನಾದ್ರು ನೀವೇನಾದ್ರು ಅಮೌಂಟ್ ಏನಾದ್ರು ಮತ್ತ ಏನಾದ್ರು ಹೆಲ್ಪ್ ಮಾಡಿದ್ರೆ ಇವ್ರಿಗೆ, ಇವ್ರು ಯಾವುದೋ ಅನಾಥಾಶ್ರಮಕ್ಕೋ ಇಲ್ಲ ಇನ್ನೊಬ್ಬ ಡ್ರೈವರ್ಗೋ ಇಲ್ಲ ಇನ್ನೊಂದು ಇದಕ್ಕೋ ಆ ಕಷ್ಟಕ್ಕೆ ಬಳಸ್ಕೊಳ್ಳುವಂಥ ವ್ಯವಸ್ಥೆಗಳನ್ನು ಮಾಡ್ತಾರೆ. ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಆಗ್ಲಿ, ಬರೀ ಬೆಂಗಳೂರಲ್ಲ, ಕರ್ನಾಟಕದಂತ ಈ ತರ ಎಲ್ಲಾ ಚಾಲಕರಿಗೂ ಒಳ್ಳೆ ಬುದ್ಧಿ ಬಂದು ಎಲ್ಲಾರು ಕೂಡ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ಲಿ ಅಂತೇಳಿ ಆ ರಾಘವೇಂದ್ರನಾಥ್ ಮತ್ತೆ ನಮ್ಮ ನೊಂದ ಚಾಲಕ ವೇದಿಕೆ ಸಂಘಟನೆಯವರ ಹತ್ರ ಎಲ್ಲ ಹತ್ರ ಕೇಳ್ತೀನಿ.
ನೊಂದ ಚಾಲಕ ವೇದಿಕೆ ಜಯನಗರ ಸಚ್ಚಿದಾನಂದ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಹುಟ್ಟಿದಹಬ್ಬದಿಂದ ನಾವು ಏನಕ್ಕೆ ಅಧ್ಯಕ್ಷರು ತುಂಬ ಚಾಲಕರಿಗೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಅವ್ರ ಆಫೀಸಲ್ಲಿ ಕೂತ್ಕೊಂಡು ಸೇವೆ ಮಾಡ್ತಾರೆ. ನಾವು ರಸ್ತೆಯಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀವಿ. ಹೈವೇನಲ್ಲಿ ಗಾಡಿಗಳು ಟೆನ್ನೇಜ್ ಇರೋ ಗಾಡಿಗಳು ಪಂಚರ್ ಆಗ್ಬಿಟ್ಟಿರುತ್ತೆ, ಇಲ್ಲ ಜಾಕ್ ನೆಸೆಸಿಟಿ ಇರಲ್ಲ. ಅಲ್ಲಿಂದ ಹೋಗಿ ಪಂಚರ್ ಅಂಗಡಿ ಕರ್ಕೊಂಬರೋಷ್ಟು ಲೇಟ್ ಆಗುತ್ತೆ. ನಮ್ಮ ಕಣ್ಣಿಗೆ ಮುಂದೆ ಕಂಡ್ರೆ ವೈಟ್ ಬೋರ್ಡ್ ಆಗಲಿ ಎಲ್ಲೋ ಬೋರ್ಡ್ ಆಗಲಿ ಯಾರ್ದಾನ ಗಾಡಿ ಆಗಿರಲಿ, ನಾವು ಏನಿದೆ ಅವ್ರ ಕಷ್ಟಕ್ಕೆ ಸ್ಪಂದನೆ ಕೊಟ್ಬಿಟ್ಟು ನಾವು ಒಂದು ಸಮಾಜ ಸೇವೆ ಮಾಡೋಣ ಅಂದ್ಬಿಟ್ಟು.
ಇದಕ್ಕೆಲ್ಲರೂ ಕೈ ಜೋಡಿಸಿ, ಪ್ರತಿ ಆನಂದಣ್ಣ ಮಹೇಶಣ್ಣ ಮಾತ್ರ ಅಲ್ಲ, ಪ್ರತಿಯೊಬ್ಬರು ಚಾಲಕರು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಕಷ್ಟದಲ್ಲಿ ಯಾರೇ ಇರಲಿ ಅವ್ರ ಕಷ್ಟಕ್ಕೆ ನಿಂತ್ಕೊಳ್ಳೋಂಥ ವ್ಯವಸ್ಥೆ ಆಗ್ಬೇಕು. ಇನ್ನೊಬ್ರು ಯಾರೋ ಬರಲ್ಲ, ಇಲ್ಲ ಮೇಲ್ಗಡೆಯಿಂದ ಭಗವಂತ ಬಂದು ನಮ್ಮನ್ನ ರೆಡಿ ಮಾಡಲ್ಲ. ನಾವೇ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು ಇಲ್ಲ ಬೇರೆ ರಾಜ್ಯದಲ್ಲಿ ಆಗಿರ್ಬೋದು, ಯಾವುದೇ ಚಾಲಕರು ಕಷ್ಟ ಇಲ್ದಿದ್ದಾಗ ಅವ್ರ ಕಷ್ಟಕ್ಕೆ ಸ್ಪಂದನೆ ನೀಡುವಂಥದ್ದು ನಮ್ಮ ಮಹೇಶಣ್ಣ ಮಾತಾಡ್ತಾರೆ.
ಅಣ್ಣ, ಎಲ್ಲರಿಗೂ ನಮಸ್ತೆ. ನೊಂದ ಚಾಲಕ ವೇದಿಕೆಯಿಂದ ಅಮೃತದಿಂದ ಮಹೇಶ್ ಮಾತಾಡ್ತಾ ಇರೋದು. ನಾವು ರೋಡಲ್ಲಿ ಯಾವುದೇ ಗಾಡಿ ತೊಂದರೆ ಇದ್ರೂ, ಏನೇ ಪ್ರಾಬ್ಲಮ್ ಇದ್ರೂ ನಮ್ಮ ಕೈಲಾಗುವಂಥ ಸಹಾಯ ನಾವು ಮಾಡ್ತೀವಿ. ನೊಂದ ಚಾಲಕ ವೇದಿಕೆ ಕಡೆಯಿಂದ ಮಾಡ್ತೀವಿ. ಮತ್ತು ಸೋಷಿಯಲ್ ವರ್ಕರ್ ಯಾವುದೇ ಜಿಲ್ಲೆ ಆಗ್ಬೋದು, ಗ್ರಾಮಾಂತರನೇ ಆಗ್ಬೋದು, ನಮ್ಮ ಕಣ್ಣಿಗೆ ಎಲ್ಲಿ ಕಂಡು ಬರುತ್ತೆ ಅಲ್ಲಿ ನಾವು ಪ್ರತಿಯೊಂದು ವೆಹಿಕಲ್ಗೂ ಸಹ ಹೆಲ್ಪ್ ಮಾಡೋಕ್ಕೆ ತಯಾರಾಗಿರ್ತೀವಿ.
Thank you so much ಮಹೇಶಣ್ಣ.
Thank you.
ನಿಮ್ಮ ಕೆಲಸ ಈ ತರ ಇನ್ನೂ ತುಂಬಾ ದೊಡ್ಡ ಮಟ್ಟದಲ್ಲಿ ಆಗ್ಲಿ, ಎಲ್ಲಾ ಚಾಲಕರಿಗೂ ಕಷ್ಟ ಬಗೆಹರಲಿ.
ಇದೇ ಥರ ಎಲ್ಲರೂ ಸಹ ಸೇರಿ ಮಾಡಿ.
Thank you so much. ನನ್ನ ಹುಟ್ಟಿದ ಹಬ್ಬಕ್ಕೆ ಇದೊಂದು
ಪ್ರತಿಯೊಬ್ಬರು ಡ್ರೈವರ್ ಅಂದಮೇಲೆ ಒಬ್ಬರಿಗೆ
ಸೇವೆ ಮಾಡ್ತಾ ಇದ್ದಾರೆ ನಾವು
ಗೊತ್ತಿಲ್ಲದೆ ಯಾವ್ದಾದ್ರು ಗಿಫ್ಟ್
ಕಷ್ಟ ಇರುತ್ತೆ.
ಚಾಲಕರಿಗೆ.
ಅನಿಸುತ್ತೆ, ಗೊತ್ತಿಲ್ಲದೆ ಯಾವ ತರ ಗಿಫ್ಟ್ ಸರ್ಪ್ರೈಸ್ ಆಗಿ ತಂದು ಕೊಟ್ಟಿದ್ದಾರೆ. ಇದನ್ನ ಪ್ರತಿಯೊಬ್ಬರು ಕೂಡ ಇವರೇ ಮುಂದೆ ನಿಂತಿ ಆ ಚಾಲಕರ ಕಷ್ಟ ನಿಭಾಯಿಸುವಂತ ವ್ಯವಸ್ಥೆ ಮಾಡ್ತಾರೆ. ನನ್ನ ಹುಟ್ಟಿದ ಹಬ್ಬಕ್ಕೆ ಒಬ್ಬೊಬ್ಬರು ಒಂದೊಂದು ಚಾಲಕರನ್ನ ಗಿಫ್ಟ್ ಕೊಟ್ಟಿರೋದು ಇವತ್ತು ನಮ್ಮ ಆನಂದ ಅಣ್ಣಗೂ, ನಮ್ಮ ಮಹೇಶ್ ಅಣ್ಣನಿಗೂ ಹಾಗೂ ನಮ್ಮ ನೊಂದ ಚಾಲಕ ವೇದಿಕೆ ಸಂಘಟನೆಗೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.
ಓಕೆ ಅಣ್ಣ, thank you.
ಎಲ್ಲರಿಗೂ ನಮಸ್ಕಾರ. ನೊಂದ ಚಾಲಕರ ವೇದಿಕೆ ಜಯನಗರ ಸಚ್ಚಿದಾನಂದ. ಏನು ನಾವು ಏರ್ಪೋರ್ಟ್ ರೋಡ್ ಕಡೆಯಿಂದ ಬರ್ತಾ ಇದ್ವಿ, ಒಂದು ಗಾಡಿ ಬಂದ್ಬಿಟ್ಟು ಬ್ರಿಡ್ಜ್ ಮೇಲ್ಗಡೆ ಏಷ್ಯನ್ ಮಾಲ್ಗಿಂದ ಒಂದು 2 ಕಿಲೋಮೀಟ್ರ್ ಹಿಂದೆ ಬ್ರೇಕ್ ಡೌನ್ ಆಗಿತ್ತು. ನಾವು ಬಂದು ಅವ್ರ ಕಷ್ಟಕ್ಕೆ ಡ್ರೈವರ್ 1-1.5 ಅವರಿಂದ ಸುಮಾರು ಜನ ಕೈ ಹಾಕ್ತಿದ್ರು, ಯಾರೊಬ್ಬರು ನಿಲ್ಸೋಕೆ ಹೋಗಲಿಲ್ಲ. ಅವರು ತಿರ್ಗಾ ನಾನು ಬಂದು ನಿಲ್ಲಿಸ್ದೆ, ಏನಾಯಿತು ಅಂತ ಕೇಳಿದ ತಕ್ಷಣ ಸಮಸ್ಯೆನ ಗಾಡಿ ಈ ಥರ ಆಫ್ ಆಗಿದೆಯೇನೋ, CNG ಗಾಡಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರು. ಹೇಳಿದ ತಕ್ಷಣ ಗಾಡಿಗೆ ಟೋಯಿಂಗ್ ಬೆಲ್ಟ್ ಹಾಕ್ಕೊಂಡು ಹೆಬ್ಬಾಳದಲ್ಲಿ ನಮ್ಮ ರವಿ ಅವ್ರ ಗ್ಯಾರೇಜ್ ಹತ್ರ ಕರ್ಕೊಂಬಂದೆ. ಮತ್ತು ಎಲೆಕ್ಟ್ರಿಷಿಯನ್ ಬಂದ್ಬಿಟ್ಟು ಅವ್ರೂ ನೈಟು 10:30 11 ಗಂಟೆ ಆದ್ರೂ ಬಂದ್ಬಿಟ್ಟು ಸ್ಪಂದನೆ ಮಾಡಿ ಗಾಡಿ ರೆಡಿ ಮಾಡಿಕೊಟ್ಟಿದ್ದಾರೆ. ಇವರೇ ಗಾಡಿ ನಮ್ಮ ಯೂನಿಯನಲ್ಲಿ ಇಲ್ಲ, ಆದ್ರೂ ನಾವು ಮಾನವೀಯತೆಯಲ್ಲಿ ಗಾಡಿ ಯಾರು ಡ್ರೈವರ್ಗಳಿಗೆ ಪ್ರಾಬ್ಲಮ್ ಆಗಿರುತ್ತೆ ಹೋಗಿ ನಿಲ್ಲಿಸಿ ಏನಾಗಿದೆ ಅಂತ ಸಮಸ್ಯೆ ಕೇಳಿ ಅವ್ರಿಗೂ ಗಾಡಿ ರೆಡಿ ಮಾಡಿಸ್ಕೊಟ್ಟಿದ್ದೀವಿ. ನಿಮ್ಮ ಹೆಸರೇನಣ್ಣ?
ಯೋಗೇಶ್ ಅಂತ ಅಣ್ಣ.
ಯಾವ ಕಡೆ ಇರೋದು ನೀವು?
ನಾವಿರೋದು ಬಂದು ನೆಲಮಂಗ್ಲ. ಇಲ್ಲೇ ಲೂಲು ಮಾಲ್ ವೇರ್ಹೌಸ್ ಹತ್ರ ಅನ್ಲೋಡ್ ಇತ್ತು. ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಹೈವೇಲಿ ಗಾಡಿ CNG ಗಾಡಿ ಪ್ರಾಬ್ಲಮ್ ಆಗಿ ನಿಂತಿದ್ವಿ. ಆಲ್ಮೋಸ್ಟ್ ಒಂದೂವರೆ ಅವರಿಂದ ಎಲ್ಲರಿಗೂ ಕೈ ಅಡ್ಡ ಹಾಕಿದ್ರು, ಯಾರು ಗಾಡಿ ನಿಲ್ಲಿಸ್ತಾ ಇಲ್ಲ. ಆ ಟೈಮಲ್ಲಿ ಆನಂದಣ್ಣ ಬಂದರು. ಅವ್ರು ಗಾಡಿ ಟೂ ಹಾಕೊಂಡು ಸೀದಾ ಗ್ಯಾರೇಜ್ ಹತ್ರ ಬಂದು ಅವರೇ ಗಾಡಿ ಸ್ಟಾರ್ಟ್ ಆಗೋವರೆಗೂ ಜೊತೆಯಲ್ಲಿ ಇದ್ದು ಪ್ರತಿಯೊಂದು ನೋಡ್ಕೊಂಡಿದ್ದಾರೆ. ಇದರಿಂದ ನಾನು ಯೂನಿಯನ್ ಸೇರ್ಕೊಬೇಕು ಅಂತ ನನ್ನ ಜೊತೆ ಇರೋನು ಸೇರಿಸ್ತೀನಿ. ಆದಷ್ಟು ಎಲ್ಲರಿಗೂ ಒಳ್ಳೇದಾಗುತ್ತೆ ಯೂನಿಯನ್ ಸೇರ್ಕೊಂಡ್ರೆ. ತುಂಬ thanks.
ಅಣ್ಣ, ನಿಮ್ಮ ಹೆಸರು ಎಲೆಕ್ಟ್ರಿಷಿಯನ್ ಅಣ್ಣ?
ಹಬೀಬ್ ಅಂತ ಹೇಳ್ಬಿಟ್ಟು.
ಈ ಯಾವ ಏರಿಯಾ ನಾವು ಗ್ಯಾರೇಜ್ MS Palya ಇವ್ರದ್ದು. ಈ ಸರೌಂಡಿಂಗಲ್ಲಿ ಏನೇ ಒಂದು ಪ್ರಾಬ್ಲಮ್ ಆದ್ರೂ ಅವ್ರಿಗೆ ಫಸ್ಟೇ ಇನ್ಫಾರ್ಮ್ ಮಾಡಿದ್ರೆ ಮೆಕ್ಯಾನಿಕ್ ಹೇಳ್ಬಿಟ್ಟು ಏನೇ ಕೆಲಸ ಇದ್ರೂ ಬಂದು ಮಾಡಿಕೊಡ್ತಾರೆ. ಅವ್ರು ಫ್ರೀ ಆಗಿದ್ರೆ ಲೊಕೇಶನ್ಗೆ ಬಂದು ಮಾಡಿಕೊಡ್ತಾರೆ, ಇಲ್ಲಾಂದರೆ ಗ್ಯಾರೇಜ್ ಹತ್ರ ತೊಗೊಂಬರ್ಬೇಕು ಅಂತ ತಿಳಿಸ್ಕೊಟ್ಟವ್ರೆ. ಮತ್ತು ಎಲ್ಲರಿಗೂ ಧನ್ಯವಾದಗಳು.